ನಂದಿ ಹಿಲ್ಸ್ ಬಂದ್ರ ಹಿಂಗೆಲ್ಲ ಗಾಡಿ ಸ್ಟಕ್ ಐತವ ಅಂತವ್ರ ಗಾಡಿ ಮೇಲೆ ಬೀಳ್ತಾರ, ಉಸಿರಿಲ್ದವ್ರು. ಈಗ ಅಣ್ಣವ್ರು ಮೂವರು ಬಂದಾರ, ಗಾಡಿ ಸ್ಟಾರ್ಟ್ ಆಗಲ್ಲ ನೋಡಿಲ್ಲ. ಹುಚ್ಚ ಎಂತ ಸ್ಟೇಷನವರು police station ಮೇಲೆ ಹಾಕೋರ ಅಣ್ಣ.
గంట సేపు చేసా. ಬಂದದ ಅಣ್ಣ, ಅದು ಬಂದದ ಅದು.
ಹಾಂ madam, what's your name?
Zohar.
Where are you from?
Israel.
What's your skin skin care routine?
What?
Skin ಓ ನಿಮ್ಮ ಗಾಡಿ ತೊಗೊಂಡ ನೋಡ್ರಿ.
ದೋಸ್ತ ಆಮೇಲೆ ತೊಗೊಂಬ.
ಸೊ ಸ್ವಾಗತ ಸುಸ್ವಾಗತ my dear ಬಡಾಲಿಯನ್ಸ್, ನಿಮ್ಮ Golden loki guys. ಇವಾಗ ನಾನು ನಮ್ಮ ಮಾಮನ ಮಗನ ರೀ ಇವ ಅರುಣ್ ಭಾಯ್ ಅವರು. ಎಲ್ಲಿ ನಡ ಎಲ್ಲಿ ನಡೆದೇವಣ್ಣ ನಾವು?
Nandi Hills
Nandi Hills. Time ಎಷ್ಟಾಗ್ಯದ?
four thirty four.
Four thirty four ಆಗ್ಯದ ಟೈಮ್ ಈಗ. ಫೋರ್ ತರ್ಟಿ ಫೋರ್, ಐದಕ್ಕೆ ನಾಲ್ಕಕ್ಕೆ ಎದ್ದೇವೆ ರೀ. ನಂಗೆ ಫಾಲ್ಟ್ ಏನಾಗ್ಯದ ಅಂತಂದ್ರೆ ನಮ್ಮ ತುಟಿಗೆ ಜೇನು ಹುಳ ಕಚ್ಚದೀಗ. ಕೆಲಸ ಇಲ್ಲಿ ಕೆಲಸ ತುಟಿ ಎಷ್ಟು ಉಬ್ಬ ನೋಡ್ರಿ ಈಗ. ಯಪ್ಪ ತುಟಿ ಹೆಂಗಾಗ್ಯದ, ತೊಂಡಿ ಕಾಯಿ ಆಗ್ಯದ ಹಂಗ್ಯದ ಈಗ. ಎಷ್ಟು ದಿನ ದಪ್ಪ ತುಟಿ ಹೆಂಗೆ ಕಮ್ಮಿ ಮಾಡ್ಕೋಬೇಕ್ರಿ ಅದಕ್ಕೆ. ಡಾಕ್ಟ್ರ್ ಇಬ್ಬರು ಮೂವರು ಗೊತ್ತಾರ್ರಿ, ಸ್ಟೂಡೆಂಟು ಫೋನ್ ಹಚ್ಚಿ ರಿಸೀವ್ ಮಾಡಲ್ಲ ಹೊಂಟಿಲ್ಲ. ಸೊ ಇವತ್ತು ನಿಮ್ಗೆ ನಂದಿ ಹಿಲ್ಸ್ ತೋರಿಸ್ತಾರೆ ಅರುಣ್ ಅಣ್ಣನ ಜೊತೆ. ಗುಲಾಬ್ ವಾಟರ್ ಹಚ್ಕೊಳತ್ತಾರ ನೋಡ್ರಿ ಅವ್ರು. ಎಷ್ಟು ಅವ್ರಷ್ಟು ಬೆಳಗಾಗಬೇಕಂದ್ರೆ ಗುಲಾಬ್ ವಾಟರ್ ಅಂತ ಹಚ್ಕೋರಿ ನೀವು. ಇಷ್ಟು ಗನ ವ್ಲಾಗ್ದಾಗ ನಾವು ಕ್ಯಾಪ್ಚರ್ ಮಾಡಬೇಕು ನಂದಿ ಹಿಲ್ಸ್ ಅಂತ. ರಾತ್ರಿ ಐದಕ್ಕೆ ನಾಲ್ಕಕ್ಕೆ ಎದ್ದಿದ್ದೇವೆ ರೀ, ನಾಲ್ಕಕ್ಕೆ ಎದ್ದಿದ್ದೆವು. ರಾತ್ರಿ ಎಷ್ಟಕ್ಕೆ ಮಲ್ಕೊಂಡಿದ್ದೇವೆ ಅಂದ್ರೆ ಹನ್ನೊಂದಕ್ಕೆ ಮಲ್ಕೊಂಡ್ರೆ ಮುಂಚೆ ನಾಲ್ಕಕ್ಕೆ ಎದ್ದಿದ್ದೆವು. ಇವಾಗ ನೀವು ನಂದಿ ಹಿಲ್ಸ್ ತೋರಿಸ್ತೇವೆ ನಾವು.
ಹಾ ಏ ಮರೆ ಹೋಗಲ್ಲ ಗಪ್ಪನ, ನಿನ್ನೆ ಬಿಟ್ಟು ಹೋತ.
ಅಣ್ಣವ್ರು ದರ್ಶನ್ ತಾರ ರೀ, ದಚ್ಚು ಭೈ, ದಚ್ಚು ಕಿಪ್ಪಿ ಕೀರ್ತಿ ಅವರು ಲವರ್ ಅವರು
ಕಿಪ್ಪಿ ಕೀರ್ತಿ ಲವರ್ ಅವ್ನು ದರ್ಶನ್.
ದಚ್ಚು. ಅವ್ರು ಸ್ನಾನ ಮಾಡತ್ತಾರ, ಅವ್ರು ಸ್ನಾನ ಮಾಡಿ ಹೊರಗೆ ಹಾಕ್ತಾರೆ. ಬೈಕ್ ಅದ ರೀ ಇದು, ಇದು ಎರಡು ಬೈಕ್ ಅವ ರೀ. ಆ ದರ್ಶನ್ ಅಂತ ಒಬ್ಬರ, ನಾನು ಅರುಣ್ ಮೂವರು ಇದ್ದೇವೆ ಇಲ್ಲಿ. ಒಂದು ಬೈಕ್ ಮೇಲೆ ಇಬ್ಬರು, ಒಂದು ಬೈಕ್ ಮೇಲೆ ಒಬ್ಬರು ಹೋಗ್ತೀವಿ. ಅಣ್ಣವ್ರು ಆ್ಯಪಲ್ ಕೊಟ್ರಿ ಅವರು, ಅವ್ರು ಹೊಲ್ದಾಗ ಬೆಳೆದಿದೆ, ರೂಮ್ನಾಗ ಬೆಳೆದ್ರಿ ಆ್ಯಪಲ್,
ಇಲ್ಲ ಅಣ್ಣ, ಏರಿಯಾದಾಗ ಬೆಳಿತೀನಿ.
ಏರಿಯಾದಾಗ ಬೆಳೆದಿದ್ದು. ಸೊ ಇವು ಗಾಡಿ ಫ್ಯೂಲ್ ಹಾಕ್ಸ್ಕೊಂಬರ್ ಹಾಕ್ಸ್ಕೊಂಡು ಹೋಗ್ಲಕ್ಕೆ ಬಂದಾರ.
ಪವರ್ ನಾರ್ಮಲ್ ಇಲ್ಲ. ಎಷ್ಟು ಪವರ್ಗೆ? ನೂರ ಹನ್ನೊಂದು.
ನಾ ಹಾಕ್ಸ್ತೇವೆ, ನಾ ಹಾಕ್ತೇನೆ ಅಣ್ಣ ರೊಕ್ಕ, ನಾ ದುಡ್ಡು ಹಾಕ್ತೆ, ದುಡ್ಡು ಹಾಕ್ತೇನೆ.
ಹಾಂ ಇಲ್ಲ ಅಲ್ಲಿ
ದುಡ್ಡು ಹಾಕ್ಲಕ್ಕೇನ್ರಿ, ಹಾಕ್ತೀನ ಹಾಕ್ತೆ ಹಾಕ್ತಿ ಅಂತ ಮತ್ತು ಅವ್ರು ನಾ ಹಾಕ್ತೇನೆ ಹಾಕ್ತೆ ಅಂತಾರೆ. ಅವು ಬೇರೆ ಬೇರೆನೇ ಆಯ್ತಾವ, ಅದಕ್ಕೆ ನಾ ಅವಲ್ಲ ಅಷ್ಟಣ.
ಯಾರು?
ಎಲ್ಲ ಫ್ರೆಂಡ್ಸ್ ಹರ ರೀ ಇವ್ರದ್ದು. ಇವ್ರ ನನ್ನ ಫ್ರೆಂಡ್ಸ್ ಐತಾರೆ ಮುಂದೆ ಮುಂದಕ್ಕೆ. ನಿಮ್ಮ ಹೆಸರು ಏನಣ್ಣ?
ಜೀವ ಜೀವ ಜೀವ
ಜಿವು. ನಿಮ್ಮ I D ಏನದ ಇನ್ಸ್ಟಾಗ್ರಾಮ್? ಹಾಂ ಬೈ, ನಿಮ್ಮ ಹೆಸರು ಜರ ಮುಖವಾಡ ತೆಗೀರಿ ನಿಮ್ದು.
ಹಾ, ರಾಹುಲ್ ಅಂತ.
ನಿಮ್ಮ ಹೆಸರು? ರಾಹುಲ್. ನಿಮ್ಮ ಏನು ಬಾಲು ನಿಮ್ದ್ರಿ?
ಇನ್ಫಿನಿಟಿ ಒಳಗಿದೆ.
ನಮ್ಮ ಹೆಸರು ಬಾಲಾಜಿ ಅಷ್ಟೇ. ನಾವು ಇವ್ರದ್ದು
ದೇವ್ರ ಹೆಸರು ಇಟ್ಕೊಂಡು ಹಂಗೆ ಐತಿ.
ಅಂದ್ರೆ ಬಾಲಾಜಿ ಹಯಬುಜ.
ಹಯಾಬುಸ ಐತಿ. ಇವಾಗ ನಮ್ದು ಹಯಾಬುಸ ಐತ್ರಿ.
ಹಾಂ, ಹಯ ಹಯಬುಜ ಬಾಲಾಜಿ.
ಅದನ್ನ ಎಲ್ಲ ಜಾಸ್ತಿ ಎಕ್ಸ್ಪ್ಲೇನ್ ಮಾಡಕ್ ಬಿಡಲ್ಲ, ಯಾಕಂದ್ರೆ ಅವು ಇಂಪೋರ್ಟೆಡ್ ಅದೆಲ್ಲ ಗಾಡಿ.
ಹಾಂ, ನೀವು ನಿಮ್ಮ ಬೈಕ್ ಅದ ಅಣ್ಣ ನಿಮ್ದೆಲ್ಲ?
ಅಣ್ಣ ನಿಮ್ ಬೈಕ್ ಅದ ರೀ?
Heavy rider Balaji rider.
Hayabusa ಅದ ರೀ ಅಲ್ಲಿ, ಅವೆಲ್ಲ ಇದನ್ ಮಾಡಕ್ ಬಿಡೋದ್ರಿ ಜಾಸ್ತಿ.
What do you do for living ಅಣ್ಣ?
ನಾವೆಲ್ಲ ಮಾಡ್ತೀವಿ.
ಬಾಲು ಮಾಮ ಭಾಳ ಸ್ಪೀಡ್ ಹೋಗ್ಲತ್ತಾರ ಅವ್ರು. ಬಾಲು ಅಂಬರು ಅವ್ರು ಯಾರಿಗೆ ಬಿ ಅವ್ರು ನಾನ್ ಸ್ಟಾಪೇಬಲ್, ಅನ್ಸ್ಟಾಪೇಬಲ್ ಬೀಸ್ತಾರ ಅವರು.
ಅದಕ್ಕೆ ಹೆಂಗ್ ಮಾಡ್ತಾವ್ರೆ ಅವ್ರು.
ಅವ್ರಿಗೆ ಸ್ಪೀಡ್ ಓಡಿಸಂದ್ರೆ ಹೆಂಗೆ ಓಡಿಸ್ತಾರ ಅವ್ರು ತೋರಿಸ್ತಾರೆ ನಿಮಗೀಗ. ಅವ್ರಿಗೆ ಅನ್ರಿ ಸ್ಪೀಡ್ ಓಡಿಸು ಗಾಡಿ ಅಂತ.
ಏ ಬಾಲಾಜಿ ಸ್ಪೀಡ್ ಓಡ್ಸಿ.
ಅಲ್ಲ ಇಲ್ಲ ಅಲ್ಲ ಮುಂದೆ ಹೋಗಿ ಮೇಲ್ರಿ ಬಾಳು ಮಾಮ ಹೇಳ್ರಿ ಅವ್ರಿಗೆ, ಅಣ್ಣ ಸ್ಪೀಡ್ ಅಂತ ಓಡಿಸ್ರಿ ಗಾಡಿ.
ಏ ಸ್ಪೀಡ್ ಓಡ್ಸೆ, ಸ್ಪೀಡ್ ಓಡ್ಸೆ, ಏ ಓಡ್ಸೆ.
ಬಾಳು ಮಾಮ ಡ್ರಾ ಆ ಡ್ರ್ಯಾಗನ್ ಮಂಜು ಕಾಣಿದ ಕಾಣುತ್ತೆ.
ನಮ್ ಗಾಡಿ ಒಳಗೆ ಎಣ್ಣೆ ಇಲ್ರಿ. ಎಣ್ಣೆ ಆದ್ರೆ ಕುಡಿ. ಏ
ಅಪ್ಪು ಇದು ಗಾಡಿಗೆ ಎಣ್ಣೆ ಕಲ ಆಗ್ಯದ್ರಿ. ನಾವು what you do for living?
Bro I will do business bro.
ನೀವು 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 ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾರೇನೆ? ನಿಮ್ಮ ಪಾಪ ಬಿಸ್ನೆಸ್ ಬಿಲ್ಡಿಂಗ್ ಏನ್ರಿ?
ಹಾ ಬ್ರೋ,
ಹಾಂ ಹಾಂ
ಬಿಸ್ನೆಸ್ದಾಗ ನಾವ್ ಮೂರ್ ಜನ ಅದೀರಿ.
ಹಾಂ.
ಒಬ್ಬ ಪ್ಯಾಕಿಂಗ್ ಮಾಡ್ತಾನ್ರಿ, ಒಬ್ಬ ಮಾರ್ಕೆಟಿಂಗ್ ಮಾಡ್ತಾನ್ರಿ.
ಇಲ್ಲ ನಿಮ್ಮಲ್ಲಿ ಬೈಕ್ ಕಲೆಕ್ಷನ್ ಎಷ್ಟು ಅವ್ರಿ ಅಣ್ಣ? ಜಾಸ್ತಿ ದೊಡ್ಡದು ಗ್ಯಾರೇಜ್?
ಹೌದ್ ಜಾಸ್ತಿ ಅವ್ರಿ. ನಾವೆಲ್ಲ ಹೇಳಕ್ ಹೋದ್ರೆ ಅವ್ರ ಹೆಸರು ಗೊತ್ತಿಲ್ರಿ ನಿಮ್ಗೆ ಭಾಳ.
ಅದೊಂದ್ ಗಾಡಿ ಹೊಸ ಗಾಡಿ ಬೇರೆ ಗಾಡಿ ತೋರಾಗ್ಯಾರ, ಅದಕ್ಕೆ ಹೆಲ್ಮೆಟ್ ಸಿಕ್ಕೈತೆ ಅವರಿಗೆ.
ಹಾಂ ಇಲ್ಲ, ನಾ ಹೆಲ್ಮೆಟ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಭಾಳ ಬೈಕ್ ಅವ ಅಂತ.
ಇದ್ ನೋಡ್ರಿ, ಆ ಕಲೆಕ್ಷನ್ ಒಳಗೆ ಇದು ಒಂದ್ ಬೈಕ್ ಅದ ರೀ.
ಹಾಂ ಹಾಂ. ವಾಹನ ಏನು ಶಿವ collection?
Sir sir big fan big fan.
ಏ ಸೆಕ್ಯೂರಿಟಿ ಗಾರ್ಡ್
ಸೆಕ್ಯೂರಿಟಿ ಗಾರ್ಡ್ ಇವರು ಅರುಣ
ಬಾಡಿಗೆ ಇಲ್ಲ
ಇದ್ರ ನೀವೇ ತೊಳಿರಿ.
ಕುಡಿಬೇಕ್ರಿ ಈಗೆಲ್ಲ.
ಭಾರತ್ ಮಾತಾ ಕಿ! ಅರೇ ಅರುಣ್ ಭಾಯ್ ಗಾಡಿ ದಾರ ದಿಕ್ ಮಾಡಿಲ್ಲದ ನೋಡ್ರಿ ಮನುಷ್ಯ. ಗಾಡಿ ಇದು ಒಂದ್ಸಲ ಖರಾಬ್ ಆದ್ರೆ ಮತ್ತೆ ಅದಕ್ಕೆ ಸರಿ ಮಾಡ್ಸೋಕ್ಕಾಗಲ್ಲ, ಮತ್ತೆ ತೊಗೊಳಕ್ಕಾಗಲ್ಲ. ಗಾಡಿ ಜಬ್ಬನಾಗೆಲ್ಲ ಆಗಲ್ಲ ಅದನ್ನ ಅರ್ಜೆಂಟ್. ಆಲ್ಮೋಸ್ಟ್ ಎಲ್ಲ ತುಟಿ ಉಬ್ಬಿತ್ತಲ್ರಿ, ಇವಾಗ ಕಮ್ಮಿ ಆಗ್ಯದ್ರಿ. ನಂದಿ ಹಿಲ್ಸ್ ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿವ್ರಿ ಈಗ. ಇಲ್ಲಿ ಟ್ರಾಫಿಕ್ ಎಷ್ಟದ ನೋಡ್ರಿ ಈಗ, ಎಷ್ಟು ಭಾಳ ಕಾರ್ಗಳು ನಿಂತವ್ರಿ ಎಲ್ಲ. ವೀಕೆಂಡ್ ಅದಲ್ಲ, ಜನ ಬರ್ತಾ ಇರ್ತಾರೆ.
Weekend weekend
ನಾ ಒಬ್ಬರೇ ಖಾಲಿ ಇಲ್ಲ, ನಮ್ಕಿನ್ನ ಜನನೂ ಖಾಲಿ ಅದ ಈಗ. ಭಾಳ ಜನ ಖಾಲಿ ಅದ ರೀ. ಅಣ್ಣ ಬಡಗಿ ತೊಗೊಂಡು ನಿಂತವನಪ್ಪ.
helmet ಹಾಕೊಳ್ಳ.
ಅಗೋರ ಬಾ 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 ಮನುಷ್ಯ ನೋಡ್ರಿ ಕೆಳಗ. ವಾ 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 ಇದು ಒಂಥರ ಇಲ್ಲಿಂದಲೇ ಬೆಂಗಳೂರದಾಗ ನೋಡ್ರಿ, ಸಿಟಿ ಇದ್ರೆ ಸರಿಯಾಗಿಲ್ಲ ಸರಿಯಾಗಿಲ್ಲ ಅಂತಾರೆ, ಬಟ್ ಸಿಟಿದಾಗೆ ಎಷ್ಟು ಸರಿಯಾಗಿದೆ ನೋಡ್ರಿ. ಈಗ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಈ ರೀತಿ ಒಂದು ಬೈಕ್ ಮೇಲೆ ಹೋಗ್ಲತ್ರಿ, ಯಾವ ರೀತಿ ಮಾಡ್ತಾರೆ ನಿಮ್ಗೆ ನಾ ಆ್ಯಕ್ಟಿಂಗ್ ಮಾಡಿ ತೋರಿಸ್ತೇನೆ ನೋಡ್ರಿ. ಮಳೆ ಮಳೆ ಬರ್ತಾ ಇದೆ, ಹಳ್ಳಿಗೆ ಹೋಗುವ ಅರುಣ್. ಗೆಸ್ ಮಂಜು ಎಷ್ಟು ಅದಂದ್ರೆ ಮಂಜೆಲ್ಲ ಕಾನ್ಸಂಟ್ರೇಟ್ ಆಗಿ ಹನಿ ಬೀಳೋದು ನನ್ನ ತಲೆ ಮೇಲೆ. ನಂದಿ ಹಿಲ್ಸ್ ಬಂದ್ರೆ ಹಿಂಗೆಲ್ಲ ಗಾಡಿ ಸ್ಟಕ್ ಐತವ ಅಂತವ್ರು ಗಾಡಿ ಮೇಲೆ ಬೀಳ್ತಾರ, ಉಸಿರಿಲ್ದವ್ರು ಈಗ ಅಣ್ಣವ್ರು ಮೂಗೋರು ಬಂದಾರ ಗಾಡಿ ಸ್ಟಾರ್ಟ್ ಆಗಲ್ಲ ನೋಡಲ್ಲ ನಿಂತಾರ. ಸೊ ಇವೆಲ್ಲ ಫೇಸ್ ಮಾಡ್ಬೇಕಂದ್ರೆ ನೀವು ನಂದಿ ಹಿಲ್ಸ್ ಬರ್ಬೇಕು, ಇಲ್ಲಾಂದ್ರೆ ಬರ್ಲಾಕ ಹೋಗ್ಬೇಡ ನೀವು. ಹಾಸಿಗೆ ಮಲ್ಕೋರಿ. ಇವ್ರು ನಂದಿ ಹಿಲ್ಸ್ದಾಗ ಏನದಂದ್ರೆ ಕಾರ್ ಆಕ್ಸಿಡೆಂಟು ಗಾಡಿ ಆಕ್ಸಿಡೆಂಟು ಆಯ್ತವ, ಅದೆಲ್ಲ ರೆಡಿ ಇರ್ಬೇಕಾಯ್ತು ರೀ ಸರ್. ಸೌಕರ್ಯ ಇದ್ರೆ ಬರ್ಬೇಕು. ಒಂದ್ಸಲ ಕಾರು ಗಾಡಿ ಖರಾಬ್ ಆಯ್ತಂದ್ರೆ ರಿಪೇರಿ ಮಾಡಿಸ್ಕೊಂಬ್ಲೇ ಬರ್ಬೇಕು ನೀವು. ಒಂದು ಒಟ್ಟು ಬರ್ಲಾಕ ಹೋಗ್ಬೇಡ್ರಿ. ಎಷ್ಟು ವಾಸನೆ ನೋಡೋದಲ್ಲದ್ರಿ, ಯಾವ ಮುದುಕ್ ಮೂಸ್ ಹೊಡೆದನೆ ಏನೋರಿ ವಾಸನೆ ನಡಿ ಹೊಡೋದವ್ರು. ಗಾಡಿಗಳು ನೋಡ್ರಿ ಕ ಓ ಇದು ಪ ಗಾಡಿಗಳು ಸ್ಮೆಲ್ ಅದ ಏನಿದು?
ಹ್ಞೂ ಗಾಡಿಗಳು ಯಪ್ಪ
ಆ ಛೀ, ಇಲ್ಲ ಪ್ರೆಗ್ನೆಂಟ್ ಇದ್ರೆ ಜಾಸ್ತಿ ಬರ್ಲಿಕ್ಕೆ ಹೋಗ್ಬೇಡ್ರಿ ಇಲ್ಲೆಲ್ಲ. ಗಾಡಿ ಸ್ಮೆಲ್ ಎಲ್ಲ ಸೈಲೆನ್ಸರ್ ಸ್ಮೆಲ್ ಇದು, ಇದ್ರದ್ದೆಲ್ಲ ಸ್ಮೆಲ್ ಈಗ ಅದ್ರದ್ದೆಲ್ಲ ಅದ್ರ ಸ್ಮೆಲ್ ಹೊಂಡದ್ರಿ ಇದು. ಕಾರಣ ಉಳ್ಯಾಗ
ಆಯ್ತಾ ಇಲ್ಲ.
ಆಯ್ತು ಇಲ್ಲ ಯಪ್ಪ ಯವ್ವ ಯಪ್ಪ ಯಪ್ಪ ಅರುಣ್ ಬೈ ಇಷ್ಟು ಜನ ಸ್ಮೆಲ್ ನೋಡಿದ್ರಿ ಅಂದ್ರೆ ಗಾಡಿದು ಅಷ್ಟು ಜನ ಸ್ಮೆಲ್ಲು ಎಲ್ಲ ಸೈಲೆನ್ಸರ್ದಾಗಿಂದು ಇಂಜನ್ದಾಗಿಂದ ಇದ್ದಿದ್ದು ಟಾಕ್ಸಿಕ್ ಎಲ್ಲ ಹೊರಗೊಂಡದ. ಈಗ ನಾ ಇಲ್ಲಿಂದ ಅಲ್ಲಿಗೆ ಅವ್ರು ರೀಚ್ ಆಗ್ಲಕ್ಕ ಎಷ್ಟು ಲೇಟ್ ಬೇಕ್ರಿ ಯಾರು ನಾನು ಇಲ್ಲಿಂದ ಅಲ್ಲಿಗೆ ಹೊಲಕ್ಕೆ ಎಷ್ಟು ಲೇಟ್ ಬೇಕು?
ಆರ ಏ ನಿಮ್ ಮುಂದೆ ಹೋದ್ರೆ ಹೋಗ್ಬಿಡ್ತೀವಿ ನಾ.
ಅಂದ್ರೆ ಟ್ರಾಫಿಕ್ ಸಂಬಂಧ ವೇಟ. ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿವ್ರಿ ಈಗ ನಂದಿ ಹಿಲ್ಸ್ ಗಂಟೆಗೆ ಬಂದೀವಿ. ಆಲ್ಮೋಸ್ಟ್ ಭಾಳ ಟ್ರಾಫಿಕ್ ಇತ್ತಿತ್ತು, ಮನುಷ್ಯನು ಭಾಳ ಅದ, ಮನುಷ್ಯನು ಭಾಳ ಅವ ಅಣ್ಣರ ಬಳಿ ಹುಳವ ಅವ ಬಾಲು ಮಾಮ ಕೊಡೋದ್ರು ಗಜ್ ಬೈಕ್ ರೈಡರ್ ಅಂತ ಹೆಸರಿಟ್ಕೊಂಡ್ರೆ ಅದ್ರ ಸಂಬಂಧ ಗುಡ್ಡ ಏರಿಸ್ತಾರೆ, ಸ್ವಲ್ಪ ತೋರಿಸ್ಬೇಕಲ್ಲ ಅವ್ರದ್ದು ಪೌರುಷ.
ಮೊದ್ಲೇ ಹೈ ಪುರ್ಜಾ ತಮ್ಗೆ ಹೇಳ್ಕೊಂಡ್ಬಿಟ್ಟಾವ್ ನಾವ. ನಮಗೆ ಇಲ್ಲಿ ಹೈ ಪುರ್ಜಾ ಇಲ್ಲಿ ಗುಡ್ಡನ ಏರತ್ತಿಲ್ಲ ಅದು.
ಗೈಸ್ ಇಲ್ಲಿ ವಾಶ್ರೂಮ್ ಬಂದ್ರು ಅನ್ನ ದಾಸೋಗಿದಾಗ ಹೆಂಗೆ ಲೈನ್ ಹಚ್ತೇವ್ರಿ, ಆ ರೀತಿ ಪಾಳಿ ಹಚ್ಚೋದದ. ನಾವು ಒಳಗೆ ಹೋಗಿದ್ರಿ ಏಕಿ ಮಾಡ್ಲಕ್ಕ ನಂಗೆ ಹೊಂಟೆ ಇಲ್ಲ, ತಣ್ಣಗೆ ಬಂದೇವಲ್ಲ, ವಾ ಏಕಿನೇ ಬಂದಿಲ್ಲ. ಹೋಗಿ ಬಂದೇವಲ್ಲ, ನಾವು ಟಿಕೆಟ್ ತೊಗೊಳಕ್ ಹೋಗ್ಯಾರ ಅಲ್ಲಿ ಅಂಕಲ್ ನೋಡ್ಕೊತ ನಿಂತಿದ್ದೇವೆ. ಅಂಕಲ್ ಅವ್ರೆಲ್ಲರಿಗೆ ಅಂಜಸ್ಲತ್ತಾರ, ಲಡ್ಡು ತೊಗೊಂಡಿಲ್ಲ ಎಲ್ಲ ಅವರೇ ಪೂರಾ ಇದು ನಂದಿ ಹಿಲ್ಸ್ ಕಂಟ್ರೋಲ್ ಮಾಡೋರು ಅವರೇ ಅಂಕಲ್.
ಇಲ್ಲಿ ನೋಡ್ರಿ, ಇಲ್ಲಿ ಇವ್ರು ಇವ್ರು ನೋಡ್ರಿ ಅಜ್ಜಾರ ತಲ್ಯಾಗ ಗಾಂಧೀಜಿ ಆಗ್ಬಿಟ್ರ ಫುಲ್ಲು.
ಯಾರು ಇವರು? ಅಜರ ಅಜರ ನಮಸ್ಕಾರ ಅಜರ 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 ನಮಸ್ತೆ ಸರ್, ನಮಸ್ತೆ.
Hi
Hi, thank you thank you welcome
ಸಿಕ್ತಪ್ಪ.
you welcome ಅಂದ್ರೆ ಹಾಂ ಓಕೆ. ಅಲ್ಲಿ ನೋಡ್ರಿ ಹೆವಿ ರಶ್ ಅದ್ರಿ. ಆಲ್ಮೋಸ್ಟ್ ನಾವು ವೀಕೆಂಡ್ ಬರಲೇಬಾರ್ದಿತ್ತು, ಬಟ್ ಬಂದು ತಪ್ಪು ಮಾಡಿದೆವು. ಅಲ್ಲಿ ಹುಚ್ಚು ಹೊಯ್ಲಕ್ನು ನಾಲ್ಕು ಅವರಿಗೆ ನಾಲ್ಕು ಟಬ್ಬವ, ನಾಲ್ಕು ಟಬ್ದಾಗ ಶಂಬರ್ ಮಂದಿ ಹೋಗ್ಲತ್ತಾರ, ನಾನೂರು ಮಂದಿ ಯಾರ ಅದ್ರೊಳಗೆ. ಮತ್ತು ಅದ್ರೊಳಗೆ ಅದ್ರೊಳಗೆ ಇಷ್ಟು ನಾ ಚಳಿಗೆ ಬಂದಿದ್ದ ಸಂಬಂಧ ಹುಚ್ಚಿ ನೋಡಿರೋದ್ರೊಳಗೆ.
ಇಬ್ರಿಬ್ರು ಹೋಯ್ದ್ರ ಆಗಲ್ಲ ಅಲ್ಲಿ ಖಾಲಿ ಹಾಗೆ.
భయ్యా ನಿಮ್ಮ మీ ఎక్స్పీరియన్స్ ఎలా ఉండే అక్కడ? ఉచ్చ చేసి ఉచ్చ పోయినారు కదా అంది.
బోరు బోరు నీ ఉచ్చాలు వస్తున్నాయి అక్కడ, ఏమీ లేదు.
ఉచ్చ ఎంత చేసినారు?
నేను గంట సేపు చేసా.
ఒక లీటర్ చేసినారా?
లీటర్ లీటర్ ఫస్ట్ ఒక లీటరు, మళ్ళీ ఇంకొక లీటర్కి పోదాం అనుకున్నా పోలేకపోయా చూసి.
ಒಂದು ಲೀಟರ್ ಹೊಯ್ದಾರ ಮತ್ತೊಂದು ಲೀಟರ್ ಹೊಯ್ಬೇಕಂದ್ರೆ ಮತ್ತೆ ವಾಪಸ್ ಬಂದಾರಂದ್ರಿ. ಈಗ ಮನುಷ್ಯರ ದನರ ಒಂದು ಗೊತ್ತಾ, ಮನುಷ್ಯರಿಗೆ ಎಲ್ಲಿ ಬರ್ತೀವಿ ಒಂದೊಂದು ಕಪ್ಪು ಬರ್ತೀರಿ, ಒಂದೊಂದು ಕಪ್ಪು ಬರ್ತದೆ. ಒಂದು ಕಪ್ ಮಾಡ್ತಿರಲ್ರಿ ನೀವು, ಒಂದು ಕಪ್ ಅವ್ರ ಒಂದು ಕಪ್, ನೀವು ಒಂದೊಂದು ಕಪ್ ಮಾಡ್ತೀರ, ಹಾಂ ಗ್ಲಾಸ್ ಒಂದು ಬಿಡೋ ಎರಡೇ ಲೀಟ್ರ್ ಅಂತ. ನೀವು ರೀ ಒಂದ್ ಒಂದು ಸ್ಪೂನು ಟಿಕೆಟ್ ತರ್ತಾರಲ್ರಿ ಅವರು. ಅಂಕಲ್ ಬಡಿಗೆ ಒಂದ್ಸಲ ಯಾರಿಗೆ ಹೊಡಿದ್ರಿ ಸುಮ್ಮನೆ ಅಂಜಿಸ್ತೀರಿ ಎಲ್ಲರಿಗೆ. ಅಂಕಲ್ ಬಡಿಗೆ ಹೊಡಿಲ್ಲ ರೀ, ಸುಮ್ಮನೆ ಬಡಿಗೆ ತಗೊಂಡು ಅಂಜಿಸ್ತಾರೆ ಎಲ್ಲರಿಗೆ. ಅದು ಟಿಕೆಟ್ ತರ್ತಾ ತರಲ್ಲ ಉಂಟಿಲ್ರಿ ಇವರು, ವೇಟ್ ಮಾಡಿ ಲೇಟ್ ಮಾಡ್ಲತ್ತಾರ. ಅನ್ನೋ ಟಿಕೆಟ್ ಬಾಲು ಬೈ ಈಗ ತಂದ್ರೆ ticket. Handsome Balu. S G S T G C G S T ಅಂದ್ರೆ ಸೆಂಟ್ರಲ್ ಗೂಡ್ ಸರ್ವಿಸ್ ಟ್ಯಾಕ್ಸ್ ಅಲ್ರಿ, ಸ್ಟೇಟ್ ಸೆಂಟ್ರಲ್ ಅದ ರೀ ಇದು. ಏಳೆಂಟು ರೂಪಾಯಿ ಅಂತ ಸರ್ವಿಸಿಗೂ ಟ್ಯಾಕ್ಸ್ ತೊಗೊಲತ್ತಾರ ಅಂತಂದ್ರೆ ಏನಂತ ಗರೀಬರು ಏನು ಮಾಡ್ಬೇಕ್ರಿ?
ಜಾಸ್ತಿ ದೋಖಾ ಮಾಡತ್ತಾರ್ರಿ ಎಲ್ಲಾರು
ನೀವು ಗರೀಬ್ ಇದ್ದೀರಲ್ಲ ಅಣ್ಣ, ಬಡವರು
ಬಡವ್ರದಿಲ್ಲ.
ಅಣ್ಣ.
ತೊಗೊಂಡ್ ಹೊಂಟನ್ರಿ ದೋಸ್ತ, ಆಮೇಲೆ ತೊಗೊಂಬ.
ಓ ನಿಮ್ಮ ಗಾಡಿ ತೊಗೊಂಡ ನೋಡ್ರಿ.
ಇಲ್ಲಿ ತರ್ತಾನ.
ಅರೆ ಹೋರಿ ತೊಗೊಂಬರ್ರಿ ಅಣ್ಣ ನಿಮ್ಮ ಗಾಡಿ.
ಇಲ್ಲ, ಅವ ನಮ್ ಪೆಟ್ರೋಲ್ ಹಾಕ್ಸ್ಕೊಂಬರಕ್ ಹೋಗ್ಯಾನ್ರಿ ಕೆಳಗ ಹೋಗಿ.
ಅರೆ ದೇಹ ಒಂದು ದೊಡ್ಡದಿಲ್ರಿ, ಇವ್ರ ಮನಸ್ಸು ಭಾಳ ದೊಡ್ಡದ. ಒಳ್ಳೇದು ಅಣ್ಣವ್ರ ಕೈ ಮುರ್ಕೊಂಡು ಪಾಪ ಅವ್ರು ನಂದಿಲ್ಸ್ ನೋಡ್ಲಾಕ ಹೊಂಟ್ರ. ಕೈ ಮುರಿದ್ರು ನಂದಿಲ್ಸ್ ಈ ಕಡೆ ಬರ್ರಿ. ಕೈ ಮುರಿದ್ರು ನಂದಿಲ್ಸ್ ನೋಡ್ಲಾ ಬಂದಿರಿ. ಕೈ ಹೆಂಗೆ ಮುರ್ಕೊಂಡ್ರಿ ಅಣ್ಣ?
ಆಕ್ಸಿಡೆಂಟ್ ಆಗ್ಯದ.
ಜಾನ್ ಇಲ್ಲ ಹುಚ್ಚು ಕೈ ತೊಗೋಬೇಕು ನೀವು ಕೈ. ಟಿಕೆಟ್ ಇಲ್ಲಿ ಕೊಡ್ಬೇಕ್ರಿ ಅಣ್ಣವ್ರಿಗೆ, ಟಿಕೆಟ್ ಕೊಟ್ರೆ ಎಂಟ್ರಿ ಮಾಡ್ತಾರ.
ಆಯ್ ಮೂರು
ಗೈಸ್ ವ್ಲಾಗ್ ಮಾಡೋ ಟೈಮಿಗೆ ರೀ ಯಾರಿಗೂ ಏನು ಶಾಂತ ಹಾ ಶಾಂತವಾಗಿ ಹೋಗ್ಬೇಕು.
ಅಂತ ರೀತಿಯಿಂದ
ಇದು ಎಲ್ಲಿಗೆ ಸೂರ್ಯೋದಯಕ್ಕೆ ಹೋ ಸೂರ್ಯೋದಯ ನೋಡ್ಲಿಕ್ಕೆ ಹೋಗುವ ಒಂದು ಪುಟ್ಟವಾದ ಒಂದು ರಸ್ತೆಯಲ್ಲಿ ಪುಟ್ಟ ಪುಟ್ಟ ಜನಗಳು ಹೋಗ್ತಾ ಇರ್ತಾರೆ. ಅವರನ್ನ ನೋಡ್ಕೊಂಡು ನಾವು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು, ಪುಟ್ಟ ಪುಟ್ಟ ಜನರು ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಪುಟ್ಟ ಪುಟ್ಟ ತುತ್ತನ್ನು ತಿಂದು ಪುಟ್ಟ ಪುಟ್ಟ ಜಾಗಗಳನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಪುಟ್ಟ ಪುಟ್ಟ ಜನರು
ಇವರ ಹೆಸರು ಪುಟ್ಟ ಅಲ್ಲ, ಪುಟ್ಟಿ. ಪುಟ್ಟಿಯ ಭುಜದ ಮೇಲೆ ಕೈ ಹಾಕೊಂಡು ನಾವು ಹೀಗೆ ನೋಡೋಕೆ ನಮ್ಮ ಸೂರ್ಯೋದಯ ಸೂರ್ಯಾಸ್ತವನ್ನು ಸೂರ್ಯೋದಯ ನೋಡೋಕೆ ಹೋಗ್ತಾ ಇದ್ದೀವಿ.
ಆದ್ರೆ ಏನ್ ಮಾಡ್ತೀರಾ, ಮಂಜು ಕಾರಣ ಸೂರ್ಯ ಮುನಿಗೋಗಿದ್ದಾನೆ, ಮಲಗಿದ್ದಾನೆ.
ಮಂಜಿದೆ ಮಂಜ್ ಮಂಜಿದ್ದ ಕಾರಣ ಇವರು ವೈಫರ್ ತಂದಿಲ್ಲ.
ನನ್ ನನ್ ಬೈಕ್ ಇಲ್ಲಿ
ಅಲ್ಲಿ ಮುಂದೆ ಡೈಪರ್ ತಗೋತೀವಿ.
ಆ, ಬ- ಹೇ, ಅಣ್ಣ ಅಣ್ಣ ನಿಮ್ಮ ಬೈಕ್ ಅಣ್ಣ, ಬೈಕ್ ನಿಮ್ದು ಅಣ್ಣ, ಬೈಕ್ ರೀ ಅಣ್ಣ.
ಇಲ್ಲ, ನಾನು ಸ್ವಲ್ಪ ಕಾಲ್ ಇದಾಗದ ಅಲ್ಲಿ.
ಅಡೆ ಅಂದ್ರೆ ಎಲ್ಲರೂ ಕಾರಿಗೆ ಡ್ರೈವರ್ ಇಟ್ಟರು ಅಣ್ಣರ. ಅಮ್ಮ ಅಣ್ಣ, ಮೈಲೇಜ್ ಎಷ್ಟು ಕೊಡ್ತೀರಿ ಅಣ್ಣ ಅದು?
ಹತ್ರಿ.
ಅಟೆ ಬ್ಯಾಗಿನಾಗ ಪೆಟ್ರೋಲ್ ಇಟ್ಕೊಂಡು ತಿರ್ಗಾಡ್ಬೇಕೈತ್ರಿ loki ಲೇಕಿಗೋಸ್ಕರ ಅಪ್ಲೆ. ಅಣ್ಣ ನಾ ಪೆಟ್ರೋಲ್ ನಾ ಅಲ್ಲಿ ರೊಕ್ಕ ಕೊಟ್ಟು ಒಂದು ಫ್ರೀ ಟಾಯ್ಲೆಟ್ ಹೊಲಕ್ಕೆ ಹೋಗ್ಬೇಡ್ರಿ.
ಇಲ್ಲಿ ಫ್ರೀ ಟಾಯ್ಲೆಟ್.
ಇಲ್ಲಿ ಫ್ರೀ ಟಾಯ್ಲೆಟ್ ಅದ ನೋಡ್ರಿ. ದುಡ್ಡು ಕೊಟ್ಟಲ್ಲೇ ನೀವು ಹುಚ್ಚು ಹೊಲಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಬಂದು ಹೋಯ್ರಿ. ಬಂದ್ರೆ ಒಳಗೆ ಡೈಪರ್ ಹಾಕೊಂಡ್ ಬರ್ರಿ ನೀವು. ಡೈಪರ್ ಹಾಕೊಂಡ್ ಬಂದ್ರೆ ಮತ್ತೆ
ಡಿಪ ಅಲ್ಲಿ ಡೈಪರ್ ತಗೊಂಡು
ನೀವು ನೀವು ಇವ್ರು ಹಾಕೋತಾರೆ ಹೋಗಿ ಬಿ ಇವ್ರು ಹೋಗ್ರು. John, what is this John?
Krishna
Madam, how is this place?
Is good.
Excellent.
Excellent.
Amazing. We, but we didn't see anything.
Oh today is weather so much.
Only fog, fog.
Ah yes.
Fog and nice people.
I am not asking about peoples, just I am asking about place. How is it?
Whatever we saw is interesting.
No, you are feeling the nature ನಾ?
Nature, people, but no view.
ಹಾಂ ಹಾಂ.
Next time we come again.
Where are you from?
France and Israel.
Madam, what's your name?
Zohar.
Where are you from?
Israel.
What's your skin skin care routine?
<laughs> What?
Skin care routine.
Stand up, stand up, you do? Stand up.
I I am no no no.
No, no, stand up.
Just I am a vlogger.
A blogger, I see.
Yeah. What is your secret?
How many followers you have?
Skin I have fifty K.
fifty. fifty K.
K yeah I am not.
Everybody from India?
Yeah. ಹಾಂ, only from Karnataka.
Only from India. So, uh, Dhanyavad.
Oh my God. Madam, uh, you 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 are not, you don't want to reveal your uh, skin care routine?
I, I don't really have skincare.
You don't have anything? You don't do for anything your uh, skin?
No, just a soap.
Okay, you are so beautiful.
Good luck.
Sir, you also.
Bye bye.
Bye. ಅಲ್ರಿ, ನಂಗೆ ಬರೋದೇ ನನಗೆ ಎ ಬಿ ಸಿ ಡಿ ಬಿಟ್ಟು ಮತ್ತೇನು ಬರಲೇ ಇಲ್ಲ. ನಾ ಅವೇ ಹಂಗೆ ನಾ ಮ್ಯಾನೇಜ್ ಹೆಂಗೆ ಮಾಡ್ತೀನಿ ನೋಡಿದ್ರೆ ಇಂಗ್ಲೀಷ್ ಬರಲೇ. ಆದ್ರೂ ನಾ how is it, who is ಅವಡು beautiful ಅಂತ ನಾ ಮತ್ತೆ ಇವರು ಪ್ರೆಸಿಡೆನ್ಸಿ ಕಾಲೇಜ್ ಟಾಪರ್ ಅಂತ ನೋಡ್ರಿ
ಏ ಇಲ್ಲ,
ಜಾನ್. ಅವ್ರದ್ದು ಸ್ಕಿನ್ ಕೇರ್, ಅವ್ರ ಮುಖಕ್ಕೆ ಏನು ಹಚ್ಚಲೆ ಅಂತ ಅವ್ರು.
ಇವ್ರು ಇವ್ರು
ಹಾಂ,
ಅಣ್ಣ, ಆದ್ರೆ ಒಳ್ಳೆ ಪ್ರಶ್ನೆ ಕೇಳಿದ ನಾವು ಸ್ಕಿನ್ ಕೇರ್.
ಏನಂತ ಅವ್ರು ಏನು ಹಚ್ಕೊಳ್ಳಲ್ಲ ಅಂದ್ರಿ ಮುಖಕ್ಕೆ, ನೀರು ಬಿಟ್ಟು ಸೋಪ್ ಬಿಟ್ಟು ನ್ಯಾಚುರಲ್ ಅಲ್ರಿ.
ಕೆಂಪ ಇದ್ದಾಳ ಅವರು.
ಹಾಂ, ಕೆಪಾಗೇನು ಜಾಪಳಕ್ಕೆ ಆಗ್ಯಾಳ್ರಿ. ಹಿಲ್ಸ್ ಆಲ್ಮೋಸ್ಟ್ ಅಲ್ಲಿ ರೀಚ್ ಆದೇವ್ರಿ. ಹಂಗ ಹಿಂಗ ಚೀರ್ಕೋತ ಓಡಾಡ್ಕೋತ. ಇಲ್ಲಿ ಪ ನಂದಿ ಹಿಲ್ಸ್ದಾಗ ಒಂದು ಪೊಲೀಸ್ ಸ್ಟೇಷನ್ ಅದ ರೀ. police station ಮೇಲೆ ಅಕ್ಕರ ಅಣ್ಣ.
ಆದ್ರೆ ಬಂದದ ಅಣ್ಣ ಅದು.
ಹಾಂ, ಮತ್ತೆ ಇಲ್ಲಿ ಇಷ್ಟು ಮೇಲೆ ಕಂಪ್ಲೇಂಟ್ ಕೊಡ್ಲ ಬರ್ತಾರೆ ಹೇಳ್ರಿ ನೀವೇ.
ಬಂದದ ಅದು. ನಾವು ಬರ್ತಿದ್ವಿ, ಈಗ ಫೋನ್ ಕಳ್ದೈತಂದ.
ಆಯಾ ಬಸ್ ತೊಗೊಂಡು ಇಲ್ಲ ಹಂಗ ಅಣ್ಣ ಅಣ್ಣ ಅಕ್ಕ ಹೆಂಗೆ ಮ್ಯಾಲೆ ಹೋಗ್ಯಾರ ಗೊತ್ತಿಲ್ಲ ರೀ ಪೊಲೀಸ್ ಸ್ಟೇಷನ್ ಮೇಲೆ ಅವರು.
ಹಾ, ಅವರು ಕಾನ್ಸ್ಟೇಬಲ್ ಅದನೊಬ್ಬ.
ಸೂರ್ಯ ಬರಲ್ರಿ ಇವತ್ತು, ಸೂರ್ಯ ಬರಲ್ಲ ನಾನು ಇವತ್ತು ಹೊಸ.
ಇವತ್ತು ಸೂರ್ಯ ನಮಗೆ ಹೇಳ್ದಾನ ಬಾಯ್ ಬಾಯ್ ಅಂತಂತಂದು.
ಸೂರ್ಯ ರಾತ್ರಿ ಎಣ್ಣೆ ಹೊಡೆದನ್ರಿ ಫುಲ್ ನಶಾದಾಗ ಪೂರ
ಫುಲ್ ಎಣ್ಣೆ ಹೊಡೆದ ಮಲ್ಲಿಗೆ ಬಿಟ್ಟ ನಿದ್ದೆ ಇಲ್ಲ.
ಹ್ಯಾಂಗ ಓವರ್ದಾಗ ಸೂರ್ಯ. ಓ ಭಯ್ಯ ಭಯ್ಯ ಇಸ್ಕೋ ಇಸ್ಕೋ ಇದರ. ಈಗ ಅಣ್ಣವರು ರ್ಯಾಪರ್ ಕಾಣ್ತಾರೆ, ಅವ್ರ ಕೈ ಒಂದು ರ್ಯಾಪ್ ಮಾಡ್ಲಾಕ ಹಚ್ತೇಳ್ರಿ. ಭಯ ಆಪ್ ರ್ಯಾಪರ್ ಹೇ, ये रैपर है क्या भाई?
No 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 no.
आप रैपर है, डांसर है, ऐसे दिखते हैं ऐसे.
What happened?
वहाँ nothing happen, just you want to, आप डांसर है तो मैं डांस ऐसे.
Oh no no, you just looking for uh, Nandi Hills view.
और क्या शौक दिया है।
हाँ, just you looking.
Just feeling is
Okay okay, your feeling how is Nandi feel?
yes.
Nice.
Me like
What is after A B C D?
बहुत अच्छा है, बहुत अच्छा है।
भाई आप कहाँ से हो?
असम से भैया।
नहीं आप डांस कुछ ऐसा पहन लिया ना कपड़े अच्छा है उसके लिए एक स्टेप आते.
ये सेक्सी बॉय है।
हाँ आप <laughs>
सिक्सटी में नहीं भाई।
just looking for wow.
naughty boy.
Upcoming rapper bro.
हाँ रैपर रैप करते आप?
नहीं भाई,
No.
वह क्या आप क्या करते हो जीने के लिए?
जीने के लिए क्या, जीने के लिए काम करते हो, कुछ नहीं।
<laughs> आप सब तंबाकू खाते हैं, गुटखा?
Yes.
ऐसा नहीं,
हाँ
Yes.
कभी कभी खाना चाहिए।
ओके अच्छा। हाँ ऐसा जीवन में चलता रहता है, अप एंड डाउन आता रहता है। We have to do.
Life का एंजॉय करना।
हाँ एंजॉय, ऐसा एंजॉय करना। हाँ अच्छा, कभी खा के थूके तो एंजॉय होते हैं।
ओके, आपका तारीफ
नॉनसेंस वीडियो ब्लॉगर है, कुछ भी करते वीडियो पे। आपसे डांस करने के लिए आए, आप नहीं डांस कर रहे।
नहीं है।
करो, हम लोग देखेंगे।
हाँ मैं मैं जैसा करता हूँ आप वैसा करो। हाँ मैं जैसा करता हूँ ऐसा करो।
आप करो पहले।
You try चाहिए चाहिए।
हाँ मैं डांस करते आप।
हाँ एक बार देखो, हम लोग इधर ही खड़ा होकर देखते हैं।
हाँ ऐसा करो।
ऐसा नहीं।
नहीं नहीं आता आपको।
आपको पता है इंस्टाग्राम पे क्या चल रहा है? एक
हाँ हाँ ऐसा करो ऐसा करो।
ऐसा चलता है ना।
हाँ अभी आओ आप आप नहीं नहीं ए, ऐसा नहीं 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 आप नहीं कुछ नहीं करते मैं आपको क्या।
No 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 no, I am just asking. No no
ऐसे इसको ना ऐसा मारो, इधर आओ, इधर इधर।
okay. नहीं नहीं, आप मेरे को
नहीं नहीं ऐसा नहीं, ये ये हाथ से इसको मारो। नहीं नहीं ये हाथ से इसको मारो ना। ये निकालो भैया गुड्डा इसका।
ये हाथ से गुड्डा नहीं, वो हेमलेट है।
हाँ हाँ इसको मारो ऐसा। हाँ, मैं बोलता हूँ वन टू थ्री।